ಲಕ್ಷ್ಮಿ ಅಂತ ಚಿಗುರು ಸೇವಾ ಸಮುದಾಯದ ಅಧ್ಯಕ್ಷರು, ಆಮೇಲೆ MJSP ಸದಸ್ಯರು ನಾನು. ಇಲ್ಲಿ ಏನಾಗಿದೆ ಅಂದರೆ, ನಿನ್ನೆ ರಾತ್ರಿ ಸುರಿದಂಥ ಮಳೆಗೆ 11:45ರಿಂದ 12 ಗಂಟೆ ಒಳಗಾಗಿ ಸುರಿದಂಥ ಮಳೆಗೆ ನಮ್ಮ ಗುಡಿಸಲುಗಳೆಲ್ಲ ನೆಲಕ್ಕುರುಳಿದ್ದಾವೆ. ಇಲ್ಲಿ ನಮ್ಗೆ ಇರಲಿಕ್ಕೆ ವಾಸವಿಲ್ಲ. ರಾತ್ರಿ ಅಷ್ಟೊತ್ತಿನಲ್ಲಿ ನಮ್ಮ ಫ್ಯಾಮ್ಲಿಯವರು, ನಮ್ಮ ಅಕ್ಕ ತಂಗಿಯವರು ರಾತ್ರಿ ಫೋನ್ ಮಾಡಿ ನಮ್ಮ ಮನೆಗೆ ಕರ್ಕೊಂಡು ಹೋದರು. ಇಲ್ಲಾಂದರೆ ನೈಟಲ್ಲಿ ಕರೆಂಟ್ ವೈರ್ ಕಿತ್ತಿ ತಳಗೆ ಬಿದ್ದಾಗ ನಮ್ಮ ಪ್ರಾಣಗಳು ಎಷ್ಟು ಜನದ್ದು ಪ್ರಾಣಹಾನಿ ಆಗ್ತಿದ್ದೋ ಗೊತ್ತಿಲ್ಲ. ಹಂಗಾಗಿ ಇವಾಗ ನಮಗೆ ಗವಿಯಪ್ಪವರು ನಮಗೆ ಮಾತು ಕೊಟ್ಟಿದ್ದರು, ಗುಡಿಸಲುಗಳನ್ನ ಬೇಗ ಆದಷ್ಟು ಬೇಗ ನಾನು ಸೀಟ್ ಹಾಕ್ಸ್ಕೊಡ್ತೀನಿ, ಮಾಡಿಕೊಡ್ತೀನಿ ಅಂತ ಹೇಳಿದರು. ಗವಿಯಪ್ಪ ಸರ್ ಯಾವುದೇ ಕಾರಣಕ್ಕೂ ಅವ್ರು ನಮಗೆ ಸಹಾಯ ಮಾಡ್ತಾಯಿಲ್ಲ. ನಾವು ಅವ್ರ ಮನೆ ಹತ್ರ ಹೋಗೋದಾಯಿತು, ಬರೋದಾಯಿತು, DC ಸಾಹೇಬ್ರ ಹತ್ರ ಹೋಗಿ ಬಂದ್ವಿ, ಆಮೇಲೆ ಕೌನ್ಸಿಲರ್ ಹತ್ರ ಹೋದ್ವಿ, ಎಲ್ಲರ ಹತ್ರ ತಿರುಗಾಡಿದ್ವಿ. ನಮಗೆ ಯಾವುದು ಗುಡಿಸಲುಗಳು ಆಗ್ತಾಯಿಲ್ಲ. ನಮ್ಗೆ ಆದಷ್ಟು ಬೇಗ ನಿವೇಶನ ಮಾಡಿಕೊಡ್ರಿ. ಈ ಸತಿ ಬಜೆಟಲ್ಲಂತೂ ನಮಗೆ ನಿವೇಶನದ್ದು ವಸತಿ ಬಜೆಟ್ ಆಗೇ ಇಲ್ಲ. ಮುಂದಿನ ಸತಿಗಾಗಲಿ ಅದಾಗಲಿ ನಮಗೆ ಆದಷ್ಟು ಬೇಗ ಏನಂದರೆ 1 ಎಕರೆ ಜಾಗ ಕೊಟ್ಟರೆ 1 ಎಕರೆ ಜಾಗದಲ್ಲೇ ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಜನ ನಾವು 1 ಎಕರೆ ಜಾಗದಲ್ಲಿ ಒಂದು ಚಿಕ್ಕ ಚಿಕ್ಕ ಮನೆಗಳಾದರೂ ಮಾಡಿಕೊಂಡು ನಾವು ಅಲ್ಲಿರ್ತೀವಿ. ನಮ್ಗೆ ಆದಷ್ಟು ಬೇಗ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ವಿಜಯನಗರ ಜಿಲ್ಲೆಯಲ್ಲಿರುವಂಥ ಅಧಿಕಾರಿಗಳಿಗೆ, ಜಮೀರ್ ಅಹಮದ್ ಖಾನ್ ಸರ್ ಅವರಿಗೆ ಕೈ ಮುಗಿದು ಕೇಳ್ತಾ ಇದ್ದೀವಿ, ನಮ್ಗೆ ಆದಷ್ಟು ಬೇಗ ನಮಗೆ ಮನೆಗಳದ್ದು ಒದಗಿಸ್ಕೊಡಿ. ಯಾಕಂದರೆ ನಮಗೆ ಇಲ್ಲಿರೋದಕ್ಕೆ ಆಗ್ತಾಯಿಲ್ಲ. ಇವಾಗ ಪ್ರಾಣಹಾನಿ ತುಂಬ ಇದೆ, ಹಾವುಗಳು ಬರ್ತಾಯಿದೆ, ಚೇಳಿದೆ, ಕರೆಂಟು ಬಿದ್ದಿದ್ದಾವೆ. ಇವಾಗ ಆಲ್ರೆಡಿ ಒಂದು ಹಾವು ಗುಡಿಸಲಲ್ಲಿ ದೂರ್ಕೊಂಡಿದೆ, ನಮ್ಗೆ ಇರ್ಲಿಕ್ಕಿಲ್ಲ ಆಗ್ತಾಯಿಲ್ಲ. ಇವಾಗ ತಂದೆ ತಾಯಿ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಇದ್ದರೆ ಇಟ್ಕೊತಾ ಇದ್ರೇನೋ, ಅಕ್ಕ ತಂಗಿ ಮನೆಯಲ್ಲಿ ಒಂದು ಗಂಡನ ಮನೆ ಕೊಟ್ಟವ್ರ ಮನೆಯಲ್ಲಿ ನಮ್ಮನ್ನು ಜಾಸ್ತಿ ದಿನ ಇಟ್ಕೊಳ್ಳಲ್ಲ. ಇನ್ನು ಮುಂದೆ ಮಳೆ ಗಾಳಿ ತುಂಬ ಇದೆ, ಆದಷ್ಟು ಬೇಗ ನಮಗೆ ಮನೆಗಳನ್ನು ಒದಗಿಸ್ಕೊಡಿ.